ಗುಂಡ್ಲುಪೇಟೆ ತಾಲೂಕಿನ ಕೂತನೂರು ಗ್ರಾಮದ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಲು ಕೊರೆಯಲಾಗಿದ್ದ ಕೊಳವೆ ಬಾವಿಯಲ್ಲಿ ಕಿಡಿಗೇಡಿಗಳು ಮೋಟಾರ್ ಮತ್ತು ಪೈಪ್ಗಳನ್ನು ಕಳವು ಮಾಡಿದ್ದು ನೀರಿನ ಸಮಸ್ಯೆ ಎದುರಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಮೂರು ದಿನಗಳ ಹಿಂದೆಯೇ ಮೋಟಾರ್ ಕಳ್ಳತನವಾಗಿದ್ದರೂ ಪಿಡಿಒ ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿಲ್ಲ. ಆರೋಪಿಗಳನ್ನು ಪತ್ತೆ ಹಚ್ಚಿ ಕ್ರಮ ಕ್ರಮ ತೆಗೆದುಕೊಳ್ಳದಿರುವುದನ್ನು ಅನುಮಾನಕ್ಕೆ ಕಾರಣವಾಗಿದೆ. ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಇದ್ದರೂ ಮೌನ ವಹಿಸಿದ್ದಾರೆ. ಜನರ ತೆರಿಗೆ ಹಣದಲ್ಲಿ ಕೊರೆಸಿದ್ದ ಕೊಳವೆ ಬಾವಿ ಮೋಟಾರ್ ಪೈಪಿಗೆ ತಗುಲಿದ ವೆಚ್ಚಕ್ಕೆ ಹೊಣೆ ಯಾರು ಎಂದು ಊರಿನ ಗ್ರಾಮಸ್ಥರಾದ ಗಣೇಶ್ ಪ್ರಶ್ನಿಸಿದ್ದಾರೆ.
ನನಗೆ ಗ್ರಾಮದೊಳಕ ತಗೋಲಿ ಚೇಪ ಬೇಕಾರೆ ನಂಗೆ ಬೇಜಾರಿಲ್ಲ ಚೇಪ.
ಈ ಬಾಳೆ
ನಾನು ಈಗಲೂ ಬೇಕಾರೆ ಮರುವಾದಿ ಕಾಲಿಗೆ ಬಿದ್ದು ನೋಡಿ ಬಿದ್ಬಿಡ್ತೀನಿ ಚೇಪ ಈಗ.
ನಮ್ಗೆ ಬ್ಯಾಡ ಕಣ, ನೇನ್ ದೊಡ್ಡ ಮನುಷ್ಯಲ್ಲ, ದೊಡ್ಡ ಮನುಷ್ಯಲ್ಲ, ಬಾ ನೀನು.
ಹಾ, ಅದ್ಯಾಕೆ ಸುಳ್ಳು ಹೇಳೋದು? ಹಾ, ಈಗ ನಾನು ಗ್ರಾಮದೊಳಗೆ ತಗೋಗ್ಲಿ, ನಾನು ಬೇಕಾದ್ರೆ ನಾಲ್ಕು ಜನ ಗೊತ್ತಾಗ್ಲಿ.
ಗ್ರಾಮಕ್ಕೆ ಯಾಕೆ ಹೋದ ನಾವು? ಗ್ರಾಮಕ್ಕೆ ಹೋಗಕ್ಕೆ ಬಾಡ್ಗ ಮಾತಾಡ್ಕೊಂಡ್ರೆ ಏನಪ್ಪ?
ಈಗ ಹೆಂಗ್ ಈಗ ಹೆಂಗ್ ಬಂದ್ರು?
ಅವ್ನು ಬಾಡ್ಗ ಮಾತಾಡಿದ್ ಇಲ್ಲಿಗ ಅವರು ಗಾಡಿ ನಮ್ದ
ಹಾ, ಈಗ ಗಾಡಿ ನಮ್ದಲ್ಲಿ ಈಗ ಹೆಂಗ್ ಬಂತು ಚೇಪ? ಎಲ್ಲಿತ್ತಿದ್ದು ಎಷ್ಟು ದಿನ? ಈಗ ಊರಿಗೆಲ್ಲ ಗೊತ್ತು ಮೋಟ್ರ್ ಇಲ್ಲ ಅಂದ್ಬಿಟ್ಟು.
ಯಾನೋ ಗೊತ್ತಾರವೇ ಅವ್ರು ತಕ ಹೋಗಿದ್ರು ರೆಡಿ ಮಾಡ್ಕೊಳ ತಂದು ಮಡಗ್ಕೊಳ.
ಹಾ, ಈಗ ತಗೋಗೋದು ಬಿಡಿ ಚೇಪ.
ಏನಪ್ಪ ಏನಪ್ಪ ಬಾ ಸುಮ್ಮನೆ ಆತಿಗೆ.
ಹಾಂ, ಈಗ ಏನ ಅಣ್ಣ ಬಿಚ್ಬಿಡಿ ಅಣ್ಣ ಒಟ್ಟಿನಲ್ಲಿ ನಾನು ಹಿರಿಯ.
ಹಾ
ಕಂಪ್ಲೇಂಟ್ ಕೂಡ ಯಾಕೆ ಸರ್ ಅವ್ರು ಇಶ್ಯೂ ಮಾಡ್ಕೊಳ್ಳಿಲ್ಲ?
ಸರ್, ರಿಸೀವ್ ಮಾಡ್ಕೊಳ್ಳಿಲ್ಲ ಅವರು. ಇನ್ನು ಸರ್ಕಲ್ ಅಂದ್ರು.
ಹಾ,
ನಿಮ್ ನಿಮ್ ಮೇಲೆ ಕೇಸ್ ಎಫ್ I R ಮಾಡ್ತೀನಿ ಅಂತ ನನ್ನೇ ಅಂದ್ರು.
ಹಂಗಲ್ಲ ಸರ್, ತಾವೇನ್ ತಪ್ಪು ಮಾಡಿದಿರಾ?
ಗೊತ್ತಿಲ್ಲ, ನಾನು ತಗೋಗಿ ಕೊಟ್ಟಕ್ಕ ಹಾಗಂತಂದ್ರು.
ಹ್ಮ್, ಹಂಗಲ್ಲ ಸರ್.
ಆಮೇಲೆ ಆಮೇಲೆ ಇವರು ಎಲ್ಲ ನೋಡ್ಬಿಟ್ಟು ಮೆಂಬರ್ಗಳು, ಸರ್ ಹಂಗಾರೆ ಇವರು ಮೂರ್ ದಿನ ಎರಡು ದಿನ ಅವಕಾಶ ಕೊಡಿ, ಮೂರ್ ದಿನ ಅವಕಾಶ ಕೊಡಿ, ನಮ್ಗೆ ಪಾರ್ಟಿ ಗೊತ್ತು, ಯಾವನ ಹೇಳ್ಕೋಗಿರವ ಅವ್ರನ್ನ ಬಿಡಿಸ್ತೀವಿ ಅಂತ ಇವ ಪ್ರಕಾಶ ಮತ್ತೆ ಆ, ಗೋಪಾಲ್ ಗೋಪಾಲ್ ಬರ್ಲಿಲ್ಲ ದಂಡಕ್ಕೆ, ಬಟ್ ಅವನ್ ಪರವಾಗಿ ಇವ್ರು ಹೇಳಿದ್ರು.
ಹಾ, ಹ್ಮ್ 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 ಗೋಪಾಲ ಬರ್ಲಿಲ್ಲ. ಹಾ ಹಾ ಹಾ
ಇನ್ನೊಬ್ರು ಯಾರ ಇವ್ರು ಮಾರ್ಸಟ್ರು
ಮಾರ್ಸೆಟ್ಟಿ ಮಾರ್ಸೆಟ್ಟಿ ಮೆಕ್ಯಾನಿಕ್ಕು.
ಅವರು ಹಾಗಂತಂದ್ರು.
ಹಾ ಹಾ ಹಾ
ಹಾಗೆ ಇವರೆಲ್ಲ ಮೆಂಬರ್ಗಳು ಅಧ್ಯಕ್ಷರೆಲ್ಲ ಏನಂದ್ರು, ಆಯ್ತು ಬಿಡಿ ಸರ್, ಈಗ ಅವರೇ ಕೇಳ್ಕೊತಾರಲ್ಲ, ನಮ್ಮ ಮಾಲ್ ಬಂದ್ಬಿಡ್ಲಿ ಅಥವಾ ಕೇಸ್ ಕೊಡೋದ್ ಬೇಡಿ ಅನ್ಕೊಂಡ್ ಬಂದ್ರು.
ಹ್ಮ್ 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 ಸರ್ ಹಂಗಲ್ಲ ಸರ್, ತಮ್ಮ ಗಮನಕ್ಕೆ ಫಸ್ಟ್ ಮೋಟ್ರ್ ಏನಾದ್ರು ಸುಟ್ಟೋಗಿದ್ರು ಅಥವಾ ಇನ್ನೊಂದು ಕಾಯಲ್ಲಿ ಹೋಗಿದ್ರು, ಪೈಪ್ ಹೋಗಿದ್ರು, ಮೊದಲು ತಮ್ಮ ಗಮನಕ್ಕೆ ತರಬೇಕು ಸರ್.
ಬರ್ಬೇಕು. ಹೌದು
ನಿಮ್ ಗಮನಕ್ಕೆ ಇಲ್ಲ ಅಂತಂದ್ರೆ ವಾಟರ್ ಮ್ಯಾನ್ ಗಮನಕ್ಕೆ ಬರ್ಬೇಕು ಸರ್.
ಹೌದು ಸರ್.
ಇಷ್ಟು ಇಲ್ಲದೆ ಇವರು ಈ ಕೆಲಸ ಮಾಡ್ಕೊಂಡು ಸರ್, ಈ ಕೆಲಸ ಮಾಡಿದ್ರಲ್ಲ, ಊರ್ ಗ್ರಾಮಕ್ಕೆ ಕುಡಿಯಕ್ ನೀರಿಲ್ವಲ್ಲ. ಹ್ಮ್
ಅದೇ ಸರ್, ಈಗ ಈಗ ಆಗಿರೋದು ಈಗ ಸಮಸ್ಯೆ.
ಅದಕ್ಕೆ ಸರ್ ಇವಾಗ ನಾವು ಎಸ್ ಪಿ ಆಫೀಸ್ಗೆ ಇದು ಮಾಡ್ತೀವಿ ಸರ್.
ಎಸ್ ಪಿ ಆಫೀಸ್ಗೆ ಇದ್ ಮಾಡ್ರಿ.
ಹೌದು ಸರ್, ನಾವು ಮಾಡ್ತೀವಿ ಸರ್, ಮುಂದ್ಗಡೆ ಹೋಯ್ತೀವಿ ನಾವು.
ಏನ್ ಸರ್, ನಾನು ನಿಮ್ಮ ಇಷ್ಟ ಸರ್, ನಾವು ಅಲ್ಲಿ ನಿನ್ನೆ ಅವಕಾಶ ತಗೊ ಬಂದಿದ್ದೀವಿ.
ಹಂಗಲ್ಲ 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 ಪಾಪ, ಹಂಗಲ್ಲ ಸರ್, ನಿಮ್ಗೆ ಏನೋ ಗೊತ್ತಾ ಸರ್, ಪಾಪ ತಡ್ರಿ, ನೀವು ಒಬ್ರು ಅಧಿಕಾರಿ, ಬಟ್ ನಿಮ್ಗೆ ಒಬ್ರು ಅಧಿಕಾರಿಗಳು ಯಾವ ತರ ರೆಸ್ಪಾನ್ಸ್ ಕೊಡ್ಬೇಕು ಅದು ಕೊಡ್ಲಿಲ್ಲ ಅಂತಂದ್ರೆ ನಾವು ಇನ್ಯಾತಕ್ಕೆ ಸರ್ ಪಾಪ, ನಮ್ ನಿಮ್ಮ ಇಲ್ಲ ಮೇಲೆ ನಮ್ಗೇನ್ ಮರ್ಯಾದೆ ಇದೆ ಸರ್ ಅಲ್ಲಿ.
ಹ್ಮ್ ಹ್ಮ್ ಓ ನಿನ್ನೆ ಹೆಂಗಂದ್ರು, ಅದಕ್ಕೆ ಇವರೆಲ್ಲ ಪಾಪ ಎದುರಿದ್ರು ಮೆಂಬರ್ಗಳೆಲ್ಲ.
ಹಾ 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 ಹಾ
ಆಮೇಲೆ ಇದೆಲ್ಲ ಸುಮ್ನೆ ಏನೋ ಆಯ್ತು ಆಯ್ತು ಅಂದ್ಬಿಟ್ಟು ನಾವ್ ಆತಾಗ ಬನ್ಯಪ್ಪ ಈಗ ಒಳ್ಳೇದಾಗ್ಲಿ ಆತಾಗ ಅವ್ರು ತಂದ್ ಬಿಡ್ಲಿ ಆತಾಗ ಏನ ಆಗಿರೋದು ಒಳ್ಳೆ ಅನ್ಸಲ್ಲ ಅಂತ.
ಹ್ಮ್ ಹ್ಮ್ ಹಂಗಲ್ಲ ಸರ್, ಇವತ್ತು ಒಂದು ಚಿಕ್ಕದಾಯ್ತು ಸರ್, ಮೊದ್ಲು ಎಂ ಬಿ ಬುಕ್ಕು ಕಾಣೆ ಆಯ್ತು ಸರ್. ಮೊದ್ಲು ಒಬ್ರು ಪಿ ಡಿ ಒ ಕೂಡ ಅಯ್ಯೋ ಅನ್ಸ್ಬಿಟ್ಟಿದಾರೆ ಸರ್ ಇವರು.
ಹಾ ಅನ್ಸಿದ್ರೆ ಅನ್ಸಿದ್ರೆ ಎಲ್ಲ ಗೊತ್ತು.
ಹ್ಮ್, ನಾವು ತಾಳಿ ಸರ್ ಸ್ಟ್ರೈಕ್ ಮಾಡಿದ್ವಿ, ನೆಂಗ್ ನಾಡಿದ್ರು ನಾವು ಸ್ಟ್ರೈಕ್ ಮಾಡೋರ್ಗೆ. ಹ್ಮ್, ಹಾಗಾದ್ರೆ ಒಬ್ಬ ಅಧಿಕಾರಿಗಳು ಕೊಣಗಿ ಹೋಗಿ ಈ ಕೆಲಸ ಮಾಡೋದು ಸರ್ ಪಾಪ.
ನನ್ಗೆ ಎಷ್ಟು ಇದು ಮಾಡ್ರ ಅಂತ ನನಗೂ ಗೊತ್ತು ಚೇಪ, ಅದಕ್ಕೆ ಸುಳ್ಳು ಆಡೋದು.
ಗೊತ್ತು ಗೊತ್ತು ಸರ್ ಅದು.
ಹ್ಮ್ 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 ಅವನು ಪಾಪ
ನಾನು ವಿವೇಚನೆ ಹೇಳ್ತೀನಿ ಅಣ್ಣ.
ಏನ
ಇನ್ನೊಬ್ರು ಪಿ ಡಿ ಅವರು ಪಾಪ ಕಣ್ಣೀರಿಟ್ಬಿಟ್ಟು ಹೊರ್ಟೋಗಿದ್ದಾರೆ ಸರ್ ಅವರು. ಅದೆಲ್ಲ ಬೀದರ್ ಕಡೆಯವರು, ಅದೆಲ್ಲರೋ ಪಾಪ ಅವರು ಬೆಳಗಾಂನವರು.
ಬೆಳಗಾಂ ಬೆಳಗಾವಿ ಪಾಪ.
ಅಂತಂದ್ರೆ ಅಣ್ಣ ಇಲ್ಲಿ ಕಳ್ತನ
ಹ್ಮ್
ನಮಗ್ ಗೊತ್ತುಂಟು ಸರ್ ಅದೆಲ್ಲವೇ.
ಅಂತ ಕಂಪ್ಲೇಂಟ್ ಆಗದ ಟೇಷನ್ ಹೆಂಗ್ ತಂದ್ರಣ್ಣ?
ಹ್ಮ್
ಅದಕ್ಕೆ ಸರ್ ಈಗ ಹೆಂಗಾದ ನೋಡುವ ಅಂದ್ಬಿಟ್ಟು ಅದಕ್ಕೆ ನಿಮ್ ವಿಚಾರ ತಿಳ್ಕೊಳ್ಳೋ ಅಂತ ಮಾಡಿದೆ ಸರ್.
ಹಾಂ, ಅದು ಅದೇನೋ ಇದು ಬಿಡಿ ಅಣ್ಣ, ಅಷ್ಟೇ.
ಅಷ್ಟಾಯ್ತು ಸರ್, ಅಷ್ಟೇ, ನಮ್ದೇನಿಲ್ಲ ಸರ್. ಅದೇ ಸರ್ ಎಲ್ಲ ಒಪ್ಕೊ ಬಂದಾಗ ನಾನು ಬಂದೆ.
ಅಷ್ಟೇ
ಸರಿ ಸರಿ ಸರ್, ಪಾಪ ನಿಮ್ದೇನಿಲ್ಲ ಬಿಡಿ.
ಹಾ ಸರ್, ನಂದೇನಿಲ್ಲ, ಯಾಕಂದ್ರೆ ಇವರೆಲ್ಲ ಒಪ್ಪಿಗೆ ಕೊಡ್ಲಿಲ್ಲ ಅಂದ್ರೆ ಸುಮ್ನೆ ನಾವು ಊರ್ ಗಲಾಟೆ ಮಾಡಕ್ ಸಿಗಲ್ಲ, ಅವ್ರ ಯಜಮಾನ್ರುಗಳು ಕೇಳ್ಬೇಕು ಹಂಗ್ ಕೇಳ್ಬೇಕು ಅಂತಂದ್ರು.
ಚೇಪ ಹೇಳಿ ಚೇಪ,
ಹ್ಮ್ ಹ್ಮ್ ಹ್ಮ್
ಆಯ್ತು ಸರ್, ನೀವು ಯಜಮಾನ್ರುಗಳು ಕೇಳ್ಕೊಂಡೆ ಕೊಡಿ,
ಚೇಪ ಹೇಳ ಚೇಪ.
ಹ್ಮ್
ನಾನು ಗ್ರಾಮದೊಳಕ ತಗೋಲಿ ಚೇಪ, ಬೇಕಾರೆ ನಂಗೆ ಬೇಜಾರಿಲ್ಲ ಚೇಪ.
ಒಂದ್ ದಿನ ಎರಡ್ ದಿನ ಲೇಟ್ ತಾನೇ ಕೊಡೋಣ ಅಂತ ಹೇಳ್ಬಿಟ್ಟು ಬಂದೆ ನಾನು.
ನಾನು ಇಲ್ಲಿ
ನಮ್ಮ ನಮ್ಮ ಮೋಟ್ರು
ಹಾ ಸರಿ ಸರ್,
ಬೇಕಾರೆ ಮರುವರಿಗೂ ಖಾಲಿ ಬಿಟ್ಟು ನೋಡಿ ಬಿದ್ಬಿಡ್ತೀನಿ ಚೇಪ ಈಗ.
ಪಂಪ್ ಬಂದ್ರೆ ಸರಿ ಅಂದ್ಬಿಟ್ಟು ಬಂದೆ.
ಸರಿ ಸರ್, ಆಯ್ತು ಸರ್.
ಹಾ,
ಬಟ್ ಆದ್ರೆ ಇವತ್ತು ಫುಲ್ಲು ಇದೇನ ಎಲ್ಲ ಸುಮ್ನೆ ಎಲ್ಲ ಫೋನ್ ಮಾಡೋರೆ ನನ್ಗೆ.
ಈಗ ನಾನು ಗ್ರಾಮದೊಳಗೆ ತಗೋದೆ ನಾನು ಬೇಕಾರೆ ನಾಲ್ಕು ಜನ
ಹಾ ಅದೇ ಸರ್, ಮಾಡ್ರ ಮಾಡ್ರ ಸರ್, ಬಟ್ ಏನಪ್ಪಾ ತಮ್ಮ ಮೇಲೆ
ಹಾ
ಗೊತ್ತಾಗ್ಲಿ.
ಏನಿಲ್ಲ ಸರ್ ಪಾಪ.
ಇದು ಹೆಂಗ್
ಎಲ್ಲ ನೀವೇ ಏನ್ ಸರ್ ನೀವು ಕೊಡ್ಲಿಲ್ಲ ಒಬ್ಬ ಅಂತಾನೆ, ನೀವೇನ್ ಕೊಡ್ಲಿಲ್ಲ ಸರ್, ನೀವೇ ಶಾಮಿಲ್
ನೀ
ಗಾಡಿ ನಂಬರ್ ಇದು ಹೆಂಗ್ ಬಂತು ಚೇಪ?
ಆಗಿದ್ರೆ ಅಂತಾನೆ ನಾವ್ ಏನ್ ಹೇಳೋ,
ಎಲ್ಲಿತ್ತಿದು ಎಷ್ಟು ದಿನ? ಈಗ
ಹಂಗೆಲ್ಲ ನೋಡಿ ಸರ್,
ನಂಗ್ ಗೊತ್ತಿಲ್ಲ ನಾವ್ ಎರಡು ಮೋಟ್ರ್ ಇರೋದು.
ಊರಿಗೆಲ್ಲ ಗೊತ್ತು, ಮೋಟ್ರ್ ಇಲ್ಲ ಅಂದ್ಬಿಟ್ಟು.
ಪಾಪ ನಿಮ್ಗಿರ್ಲಿ ಸರ್, ನೀವ್ ಯಾತಕ್ ಬರ್ತೀರ ಅಲ್ಲಿಗೆ?
ಹಾ, ಈಗ ತಗೋದ ಬಿಡಿ ಚೇಪ.
ಹ್ಮ್
ಈಗ ವಾಟರ್ ಮನ್ಗೆ ಗೊತ್ತಿಲ್ಲ ಅಂದ್ಮೇಲೆ ಏನ್ ಸರ್ ನಾಲ್ಕು ತಿಂಗಳಿಂದ
ಹ್ಮ್
ಅಣ್ಣ ಬಿಚ್ಬಿಡಿ ಅಣ್ಣ, ಒಟ್ನಲ್ಲಿ ನಾನು
ನೀವು ಪಾಪ.